ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲ ಬಾರಿಗೆ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಬೀಳುವುದರೊಂದಿಗೆ ಹೊಸ ಯುಗ ಪ್ರಾರಂಭವಾಯಿತು. ಇದನ್ನು ಹೊಸ ಯುಗದ ಆರಂಭ ಹಾಗೂ ಹಿಂದೂಗಳ ಹೊಸ ವರ್ಷ ಎಂದು ಕರೆಯಲಾಗುತ್ತದೆ. ಈ ವರ್ಷ ಶ್ರೀ ಕ್ರೋಧಿನಾಮ ಸಂವತ್ಸರದೊಂದಿಗೆ ಯುಗಾದಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಾಗಿದ್ರೆ ಈ ವರ್ಷದ ಯುಗಾದಿ ಹಬ್ಬದ ದಿನಾಂಕ ಮತ್ತು ಸಮಯವನ್ನು ನೋಡೋಣ ಬನ್ನಿ. ಈ ಬಾರಿ ಯುಗಾದಿ ಹಬ್ಬವನ್ನು ಏಪ್ರಿಲ್ ಒಂಬತ್ತನೇ ತಾರೀಕು ಅಂದರೆ ಮಂಗಳವಾರ ಆಚರಿಸಬೇಕು. ಕಾರಣ ಬಂದು ಪ್ರತಿಪದಾ ತಿಥಿ ಸಮಯ ಬಂದು ಏಪ್ರಿಲ್ ಎಂಟನೇ ತಾರೀಕು ರಾತ್ರಿ ಹನ್ನೊಂದು ಐವತ್ತಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಏಪ್ರಿಲ್ ಒಂಬತ್ತನೇ ತಾರೀಕು ಎಂಟು ಮೂವತ್ತೊಂದಕ್ಕೆ ಮುಕ್ತಾಯ ಆಗುತ್ತೆ. ಆದ್ದರಿಂದ ನಾವು ಸೂರ್ಯೋದಯದ ಅನುಸಾರವಾಗಿ ಹಾಗೆ ಪಾಡ್ಯ ತಿಥಿಯ ಪ್ರಕಾರವಾಗಿ ಏಪ್ರಿಲ್ ಒಂಬತ್ತನೇ ತಾರೀಕು ಬೆಳಗ್ಗೆ ಎಂಟು ಮೂವತ್ತೆರಡರ ಒಳಗೆ ಆಚರಣೆಯನ್ನು ಅಂದರೆ ಪೂಜೆ ಪುನಸ್ಕಾರ ಎಲ್ಲವನ್ನ ಕೂಡ ಎಂಟು ಮೂವತ್ತರ ಒಳಗೆ ಮುಕ್ತಾಯ ಮಾಡಿಕೊಳ್ಬೇಕು. ನಂತರ ದ್ವಿತೀಯ ತಿಥಿ ಪ್ರಾರಂಭ ಆಗುತ್ತೆ. ಈಗ ಯುಗಾದಿ ಹಬ್ಬದ ಆಚರಣೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹೇಗೆ ಆಚರಣೆ ಮಾಡಬೇಕು ಎಂಬುದನ್ನು ನೋಡೋಣ. ಯುಗಾದಿ ಹಬ್ಬದಂದು ಪ್ರತಿಯೊಬ್ಬರೂ ಎಣ್ಣೆ ಸ್ನಾನವನ್ನು ಮಾಡಲೇಬೇಕು. ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಶರೀರದ ಸರ್ವಾಯುವಗಳಿಗೂ ಎಣ್ಣೆಯನ್ನು ಹಚ್ಚಿ ಮಾಡುವ ಸ್ನಾನವನ್ನು ಅಭ್ಯಂಗ ಸ್ನಾನ ಅಂತ ಹೇಳ್ತಾರೆ. ಕಿರಿಯರೆಲ್ಲರನ್ನ ಒಂದೆಡೆ ಕೂಡಿಸಿ ಹಾಗೆ ಅರಿಶಿಣ ಅಂದರೆ ಸ್ತ್ರೀಯರಿಗೆ ಮತ್ತು ಕುಂಕುಮವನ್ನು ಹಣೆಗೆ ಹಚ್ಚಿ ನೆತ್ತಿ ಅಂದರೆ ಸುಳಿಯ ಮೇಲೆ ಮುಂಗೈ ಮತ್ತು ಮುಂಗಾಲುಗಳ ಮೇಲೆ ಗರಿಕೆ ಅಥವಾ ಈ ಪುಷ್ಪ ಯಾವುದಾದ್ರೂ ಹೂವನ್ನು ತಗೊಂಡು ಮೂರು ಬಾರಿ ತೈಲವನ್ನು ಹಚ್ಚುತ್ತಾರೆ. ಮೊದಲು ಸುಮಂಗಲಿಯರು ಅಂದರೆ ಮುತ್ತೈದೆಯರು ಸ್ನಾನವನ್ನು ಮಾಡಿಕೊಂಡು ಎಣ್ಣೆ ಸ್ನಾನವನ್ನು ಮಾಡಿಕೊಂಡು ಭಗವಂತಿಗೆ ಎಣ್ಣೆ ಹಾಗೂ ಸೀಗೆ ಪುಡಿಯನ್ನು ದೇವರಿಗೆ ತೋರಿಸಿ ನಂತರ ಭಗವಂತನಿಗೆ ತೋರಿಸಿ ಉಳಿದಂತಹ ಎಣ್ಣೆ ಸೀಗೆ ಪುಡಿಗೆ ಇನ್ನೂ ಒಂದಷ್ಟು ಎಣ್ಣೆ ಸೀಗೆ ಪುಡಿಯನ್ನು ಹಚ್ಕೊಂಡು ಮಕ್ಕಳಿಗೆ ಹಾಗೂ ಗಂಡಸರಿಗೆ ನಿಮ್ಮ ಮನೆಯಲ್ಲಿ ಯಾರು ಉಳಿತಾರೆ ಅವರಿಗೆಲ್ಲರಿಗೂ ಕೂಡ ಅಭ್ಯಂಗ ಸ್ನಾನವನ್ನು ಈ ರೀತಿಯಾಗಿ ಮಾಡಿಸ್ಬೇಕು. ಎಣ್ಣೆಯನ್ನು ಹಚ್ಚಬೇಕಾದ್ರೆ ಸಪ್ತ ಚಿರಂಜೀವಿಗಳ ಸ್ಮರಣೆಯನ್ನು ಮಾಡಬೇಕು. ಎಣ್ಣೆಯನ್ನು ಹಚ್ಕೊಳ್ಳುವಾಗ ಅಶ್ವತ್ಥಾಮಾದಿ ಸಪ್ತ ಚಿರಂಜೀವಿಗಳನ್ನು ಮಾರ್ಕಂಡೇಯನನ್ನು ಈ ಕೆಳಗೆ ಕೊಟ್ಟಿರುವ ಮಂತ್ರವನ್ನು ಹೇಳಿ ಸ್ಮರಣೆ ಮಾಡಬೇಕು. ಅಶ್ವತ್ಥಾಮ ಬಲಿರ್ವ್ಯಾಸ ಹನುಮಾಂಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೇ ಚಿರಂಜೀವಿನಃ ಅಂತ ಈ ಮಂತ್ರವನ್ನು ಹೇಳಿ ಅವರಿಗೆ ಮಕ್ಕಳಿಗೆ ಗಂಡಂದಿರಿಗೆ ಒಂದು ಎಣ್ಣೆಯನ್ನು ಹಚ್ಚಬೇಕು. ಈ ರೀತಿ ಒಂದು ಅಭ್ಯಂಗ ಸ್ನಾನವನ್ನು ಮಾಡಿದ ನಂತರ ಮಾವಿನ ಎಲೆಗಳಿಂದ ಹಾಗೆ ಹೂವಿನಿಂದ ಒಂದು ತೋರಣಗಳನ್ನು ಮಾಡಿ ಕಟ್ಟಬೇಕು. ದೇವರ ಪೂಜೆ, ಅಭಿಷೇಕ, ನೈವೇದ್ಯ ಹಾಗೆ ಪಂಚಾಂಗ ಪೂಜೆ ಮಾಡೋದು ಕೂಡ ಅವತ್ತು ತುಂಬ ಒಳ್ಳೆಯದು. ನಂತರ ನೀವು ಬ್ರಾಹ್ಮಣರಿಗೆ ಫಲತಾಂಬೂಲದೊಂದಿಗೆ ಅವತ್ತೊಂದಿನ ಪಂಚಾಂಗ ದಾನ ಮಾಡಿದರೆ ಬಹಳ ಒಂದು ಶ್ರೇಷ್ಠ ಫಲ ನಿಮಗೆ ಸಿಗುತ್ತೆ.
ನಂತರ ನೀವು ದೇವರಿಗೆ ಬೇವು ಬೆಲ್ಲ ನೈವೇದ್ಯ ಮಾಡಿ ಸುಖ ದುಃಖ ಏನೇ ಇರಲಿ, ಏನೇ ಬಂದರೂ ನಿನ್ನ ಆಶೀರ್ವಾದ ಇರಲಿ, ನಮಗೆ ಆಯಸ್ಸು ಆರೋಗ್ಯ ಕರುಣಿಸಿ ಎಂದು ಪ್ರಾರ್ಥನೆ ಮಾಡಬೇಕು. ಬೇವು ಬೆಲ್ಲವನ್ನು ಮೊದಲು ಹಸುವಿಗೆ ಕೊಟ್ಟು ನಮಸ್ಕರಿಸಬೇಕು. ನಂತರ ನೀವು ಮನೆಯ ಹಿರಿಯರಿಗೆ ಮತ್ತು ಗುರುಸ್ಥಾನದ ಒಂದು ವ್ಯಕ್ತಿಗಳಿಗೆ ಕೊಟ್ಟು ನಮಸ್ಕರಿಸಿ ಆಶೀರ್ವಾದವನ್ನು ಪಡಿಬೇಕು. ನಂತರ ನೀವು ಅದನ್ನು ಸೇವನೆ ಮಾಡಬೇಕು. ಇನ್ನು ಬೇವು ಬೆಲ್ಲವನ್ನು ಹೇಗೆ ತಯಾರು ಮಾಡಬೇಕು ಅಂತಂದರೆ, ಎಳೆಯ ನಿಂಬಪತ್ರ ಅಂದರೆ ಬೇವಿನ ಎಲೆ ಮತ್ತು ಹೂಗಳನ್ನು ತಂದು ಅರೆದು ಅದಕ್ಕೆ ಮೆಣಸು, ಇಂಗು ಮತ್ತು ಸೈಂಧವ ಲವಣ ಮತ್ತು ಅಜ್ವಾಯಿನ ಮತ್ತು ಹುಣಸೆ ಹಣ್ಣು, ಬೆಲ್ಲ ಇದಿಷ್ಟನ್ನು ಸೇರಿಸಿ ದೇವರಿಗೆ ನೈವೇದ್ಯವನ್ನು ಮಾಡಿ ಎಲ್ಲರೂ ಸೇವಿಸಬೇಕು. ಇನ್ನು ಬೇವು ಬೆಲ್ಲ ಸ್ವೀಕರಿಸಬೇಕಾದ್ರೆ ಒಂದು ಹೇಳುವಂತಹ ಮಂತ್ರ ಇದೆ. ಆ ಮಂತ್ರವನ್ನು ತಪ್ಪದೆ ಹೇಳಿ. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತ ಈ ಸ್ತೋತ್ರವನ್ನು ಹೇಳಿ ಒಂದು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಿ. ಈಗ ಪೂಜೆಯೆಲ್ಲ ಆಯಿತು. ಈಗ ಯುಗಾದಿ ಹಬ್ಬದ ಮಹತ್ವ ಮತ್ತು ವಿಶೇಷತೆಯನ್ನು ತಿಳಿಯೋಣ ಬನ್ನಿ. ನಮ್ಮ ದೇಶದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ವಿಶೇಷತೆ, ಸಂಸ್ಕೃತಿ, ಕಾರಣಗಳು ಇದೆ. ಇದೇ ಕಾರಣಕ್ಕೆ ನಮ್ಮ ಹಬ್ಬಗಳು ತಮ್ಮದೇ ಆದ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ಈ ತರಹದ್ರಲ್ಲಿ ಹಿಂದೂ ವರ್ಷದ ಹೊಸ ಸಂವತ್ಸರದ ಮೊದಲ ಹಬ್ಬ ಯುಗಾದಿಯು ಕೂಡ ಒಂದು. ಈ ಯುಗಾದಿ ಹಬ್ಬವು ಚಾಂದ್ರಮಾನ ಮತ್ತು ಸೌರಮಾನ ಎಂದು ಎರಡು ವಿಧಾನ ಆಗಿದೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಚಾಂದ್ರಮಾನ ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಯುಗಾದಿ ಅಂದರೆ ಯುಗದ ಆದಿ, ಯುಗದ ಪ್ರಾರಂಭ ಎಂದರ್ಥ. ಈ ದಿನವನ್ನು ಬ್ರಹ್ಮದೇವರು ಸೃಷ್ಟಿಸಿದ್ದಾನೆಂದು ತುಂಬ ಗ್ರಂಥಗಳು ಹೇಳುತ್ತವೆ. ಹಾಗೆ ಈ ದಿನದಂದು ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ಕೂಡ ತಾಳಿದನು ಎಂದು ಗ್ರಂಥಗಳು ಹೇಳುತ್ತವೆ. ಶ್ರೀರಾಮಚಂದ್ರರು ಕೂಡ ಕಾಡಿನಿಂದ ಅಯೋಧ್ಯೆಗೆ ಹಿಂತಿರುಗಿದ ದಿನವೂ ಯುಗಾದಿ ದಿನ. ಈ ದಿನ ದೇವರನ್ನು ಭಕ್ತಿಯಿಂದ ಪೂಜಿಸಿದರೆ ಸಕಲ ಕಾರ್ಯ ಕೂಡ ವಿಜಯವಾಗುತ್ತದೆ ಎಂದು ಗ್ರಂಥಗಳು ಹೇಳುತ್ತವೆ. ಮತ್ತು ಈ ಯುಗಾದಿಯಿಂದನೇ ವಸಂತ ನವರಾತ್ರಿಗಳು, ಹಾಗೆ ಶ್ರೀರಾಮಚಂದ್ರರ ಒಂದು ಪಟ್ಟಾಭಿಷೇಕದ ಪೂಜೆಗಳು ಮತ್ತು ದುರ್ಗಾ ಸಪ್ತಶತಿ ಪಾರಾಯಣಗಳು ಈ ದಿನದಿಂದ ಪ್ರಾರಂಭ ಮಾಡಿದರೆ ತುಂಬ ಒಂದು ವಿಶೇಷ ಆಗಿರುತ್ತೆ. ಹಾಗಾಗಿ ಯಾರು ಒಂದು ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ತೀರಾ, ಹಾಗೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತೀರಾ, ಅವರಿಗೆ ಇದು ಹೇಳಿ ಮಾಡಿಸಿದಂತಹ ದಿನ ಆಗಿದೆ. ಹಾಗೆ ಇದ್ರ ಜೊತೆಗೆ ಅವತ್ತು ಪಂಚಾಂಗದ ಶ್ರವಣಕ್ಕೆ ಓದೋದ್ರಿಂದ ಕೂಡ ಹಾಗೆ ಒಂದು ಕೇಳುವುದರಿಂದ ಕೂಡ ಒಂದು ಅತ್ಯಂತ ಒಂದು ಶುಭ ಫಲ ಸಿಗುತ್ತೆ. ಚೈತ್ರ ಶುಕ್ಲ ಪಕ್ಷದಲ್ಲಿ ವರ್ಷದ ರಾಜ, ಮಂತ್ರಿ ಮೊದಲಾದ ಪಂಚಾಂಗದಲ್ಲಿನ ಫಲಗಳನ್ನು ಯಾರು ಕೇಳುತ್ತಾರೋ ಅಂಥವರು ಪಾಪ ಫಲಗಳಿಂದ ಮುಕ್ತರು, ಹಾಗೆ ಆರೋಗ್ಯವಂತರು, ಆಯುಷ್ಯವಂತರು, ಹಾಗೆ ಐಶ್ವರ್ಯವಂತರು, ಸುಖಾನುಭವಿಗಳು ಆಗುತ್ತಾರೆ ಎಂದು ಶಾಸ್ತ್ರ ಹೇಳುತ್ತೆ.
ತಿಥಿಯನ್ನು ಒಂದು ಕೇಳೋದ್ರಿಂದ ಐಶ್ವರ್ಯ ಪ್ರಾಪ್ತಿ, ಹಾಗೆ ವಾರವನ್ನು ಕೇಳೋದ್ರಿಂದ ಆಯುಷ್ಯ ವೃದ್ಧಿ, ಹಾಗೆ ನಕ್ಷತ್ರದಿಂದ ರೋಗ ಪರಿಹಾರ, ಹಾಗೆ ಕರಣದಿಂದ ಕಾರ್ಯಸಿದ್ಧಿ ಮುಂತಾದ ಶುಭ ಫಲಗಳನ್ನು ಪಂಚಾಂಗದಿಂದ ಲಭಿಸುತ್ತವೆ ಎಂದು ಶಾಸ್ತ್ರ ಹೇಳುತ್ತೆ. ಇಷ್ಟೆಲ್ಲ ಆಚರಣೆಯನ್ನು ಮಾಡಿ ಯುಗಾದಿಯ ಒಂದು ಬಿದಿಗೆ ಚಂದ್ರನನ್ನು ನೋಡದೇ ಇರಬೇಡಿ. ಬುಧವಾರದಂದು ಚಂದ್ರ ದರ್ಶನವನ್ನು ತಪ್ಪದೆ ಮಾಡಿ, ಆಗಲೇ ನಿಮಗೆ ಪೂರ್ಣ ಫಲ ಸಿಗೋದು. ಇನ್ನು ನವ ಸಂವತ್ಸರದ ರಾಜ ಅಂದರೆ ಈ ಹೊಸ ವರ್ಷದ ಮೊದಲ ದಿನ ಯುಗಾದಿ ದಿನ ಬರುವಂತಹ ಮೊದಲ ದಿನದ ಒಂದು ಭಗವಂತನನ್ನು ಇಡೀ ವರ್ಷದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊದಲ ದಿನ ಬಂದು ಮಂಗಳವಾರ. ಮಂಗಳವಾರದ ಅಧಿಪತಿ ಬಂದು ಮಂಗಳ ಗ್ರಹ. ಆದ್ದರಿಂದ ಈ ಹೊಸ ವರ್ಷದ ಅಧಿಪತಿ ರಾಜ ಬಂದು ಮಂಗಳನಾಗಿರ್ತಾನೆ. ಹಾಗಿದ್ರೆ ಈ ವರ್ಷದ ಅಂದರೆ ಯುಗಾದಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಪೂರ್ಣ ಮಾಹಿತಿ ಹಾಗೆ ಆಚರಣೆ ಮಹತ್ವ ಎಲ್ಲವನ್ನ ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾವಾಗ ಒಂದು ವಿಧಿವಿಧಾನದ ಪ್ರಕಾರ ಶಾಸ್ತ್ರೋಕ್ತವಾಗಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ, ಆವಾಗ ಅದರ ಶುಭ ಫಲ ನಮಗೆ ಖಂಡಿತವಾಗಿ ದೊರಕುತ್ತೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.